ಎಲ್ಲರಿಗೂ ನಮಸ್ಕಾರ. ಶಿಕ್ಷಣ ಧ್ವನಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ವಿದ್ಯಾರ್ಥಿಗಳ ಸ್ವ ಅಧ್ಯಯನಕ್ಕೆ ಅನುಕೂಲವಾಗುವಂತಹ ಹಲವು ವಿಷಯಾಧಾರಿತ ತರಗತಿಗಳು ನಮ್ಮ ಚಾನಲ್ನಲ್ಲಿ ಮೂಡಿ ಬರುತ್ತಿದ್ದು, ಇಂದಿನ ತರಗತಿಯಲ್ಲಿ ಮುಂಬರಲಿರುವಂತಹ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ವಚನಕಾರರ ಅಂಕಿತನಾಮದ ಕುರಿತಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನಲ್ಲಿ ವಿಡಿಯೋನ ವೀಕ್ಷಿಸ್ತಾ ಇದ್ರೆ ಈಗಲೇ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ಹಾಗಿದ್ರೆ ಬನ್ನಿ ಇಂದಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಚನಕಾರರ ಅಂಕಿತನಾಮದ ಕುರಿತಾಗಿಯೂ ಕೂಡ ಪ್ರಶ್ನೆ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂದಿನ ತರಗತಿಯಲ್ಲಿ ವಚನಕಾರರ ಅಂಕಿತನಾಮದ ಕುರಿತು ತಿಳಿದುಕೊಳ್ಳೋಣ. ವಚನಕಾರರ ಅಂಕಿತನಾಮ ಒಂದನೆಯದು ಜೇಡರ ದಾಸಿಮಯ್ಯ ಅವರ ಅಂಕಿತನಾಮ ರಾಮನಾಥ, ಎರಡನೆಯದು ಅಲ್ಲಮ ಪ್ರಭು ಅವರ ಅಂಕಿತನಾಮ ಗುಹೇಶ್ವರ, ಮೂರನೆಯದು ಅಕ್ಕ ಮಹಾದೇವಿಯವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ, ನಾಲ್ಕನೇದು ಬಸವಣ್ಣ ಅವರ ಅಂಕಿತನಾಮ ಕೂಡಲ ಸಂಗಮ ದೇವ, ಇನ್ನು ಐದನೆಯದು ಚನ್ನಬಸವಣ್ಣ ಅವರ ಅಂಕಿತನಾಮ ಕೂಡಲ ಚನ್ನ ಸಂಗಯ್ಯ, ಆರನೆಯದು ಆಯ್ದಕ್ಕಿ ಲಕ್ಕಮ್ಮ ಅವರ ಅಂಕಿತನಾಮ ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗ, ಏಳನೆಯದು ಅಂಬಿಗರ ಚೌಡಯ್ಯ ಅವರ ಅಂಕಿತನಾಮ ಅಂಬಿಗರ ಚೌಡಯ್ಯ, ಎಂಟನೆಯದು ಆಯ್ದಕ್ಕಿ ಮಾರಯ್ಯ ಅವರ ಅಂಕಿತನಾಮ ಅಮರೇಶ್ವರಲಿಂಗ, ಒಂಬತ್ತನೆಯದು ಸಕಲೇಶ ಮಾದರಸ ಅವರ ಅಂಕಿತನಾಮ ಸಕಲೇಶ್ವರ, ಹತ್ತನೆಯದು ನಿಜಗುಣ ಶಿವಯೋಗಿ ಅವರ ಅಂಕಿತನಾಮ ಶಂಭುಲಿಂಗ, ಹನ್ನೊಂದನೆಯದು ಸಿದ್ದರಾಮ ಸೊನ್ನಲಗೆ ಅವರ ಅಂಕಿತನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಹನ್ನೆರಡನೇದು ತೋಂಟದ ಸಿದ್ಧಲಿಂಗೇಶ್ವರ ಅವರ ಅಂಕಿತನಾಮ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭು. ಇನ್ನು 13ನೇದು ಹೆಳವನಕಟ್ಟೆ ಗಿರಿಯಮ್ಮ ಅವರ ಅಂಕಿತನಾಮ ಹೆಳವನಕಟ್ಟೆ ರಂಗನಾಥ, 14ನೇದು ಡಕ್ಕೆಯ ಬೊಮ್ಮಣ್ಣ ಅವರ ಅಂಕಿತನಾಮ ಕಾಲಾಂತಕ ಭೀಮೇಶ್ವರಲಿಂಗ, 15ನೇದು ಷಣ್ಮುಖಸ್ವಾಮಿ ಅವರ ಅಂಕಿತನಾಮ ಅಖಂಡೇಶ್ವರ, 16ನೇದು ಮುಕ್ತಾಯಕ್ಕ ಅವರ ಅಂಕಿತನಾಮ ಅಜಗಣ್ಣ, 17ನೇದು ಮಡಿವಾಳ ಮಾಚಯ್ಯ ಅವರ ಅಂಕಿತನಾಮ ಕಲಿದೇವರ ದೇವ, 18ನೇದು ನೀಲಾಂಬಿಕೆ ಅವರ ಅಂಕಿತನಾಮ ನೀಲಲೋಚನೆ ಸಂಗಯ್ಯ, 19ನೇದು ಆದಯ್ಯ ಅವರ ಅಂಕಿತನಾಮ ಸೌರಾಷ್ಟ್ರ ಸೋಮೇಶ್ವರ, 20ನೇದು ಮಧುವಯ್ಯ ಅವರ ಅಂಕಿತನಾಮ ಅರಕೇಶ್ವರಲಿಂಗ. ಇದಿಷ್ಟು ಪ್ರಮುಖ 20 ವಚನಕಾರರ ಅಂಕಿತನಾಮದ ಕುರಿತು ನಾವು ಇಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆದಲ್ಲಿ ಈಗಲೇ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರೊಂದಿಗೆ ಶೇರ್ ಮಾಡಿ, ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ನಿಮ್ಮ ಅಭಿಪ್ರಾಯಗಳನ್ನು.